ಜೋಯಿಡಾ ತಾಲೂಕಿನ ಪ್ರಸಿದ್ಧ ಉಳವಿಯ ಶ್ರೀ ಚನ್ನಬಸವೇಶ್ವರ ಜಾತ್ರೆ ಲಕ್ಷಾಂತರ ಭಕ್ತರ ಜಯಘೋಷ ನಡುವೆ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಉಳವಿ ಟ್ರಸ್ಟ್ ಅಧ್ಯಕ್ಷ ಗಂಗಾಧರ ಕಿತ್ತೂರು, ಉಪಾಧ್ಯಕ್ಷ ಸಂಜಯ್ ಕಿತ್ತೂರು, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮುಕಾಶಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಶಾಸಕ ಆರ್ ದೇಶಪಾಂಡೆ, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ರಥೋತ್ಸವಕ್ಕೆ ಶುಭ ಕೋರಿದರು. ಮಘ ನಕ್ಷತ್ರದ ಹುಣ್ಣಿಮೆಯ ದಿನದಂದು ಸರಿಯಾಗಿ ಸಂಜೆ ನಾಲ್ಕು ಗಂಟೆಗೆ ರಥಕ್ಕೆ ಚಾಲನೆ ನೀಡಲಾಯಿತು. ಲಕ್ಷಾಂತರ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಉಳವಿ ಚೆನ್ನಬಸವಣ್ಣನ ದರ್ಶನ ಪಡೆದು ರಥ ಕಾಣಿಕೆ ಸಲ್ಲಿಸಿ ಪುನೀತರಾದರು. ಜಾತ್ರೆಯಲ್ಲಿ ಚರಮುರಿ ಖಾರ ಅಂಗಡಿ, ಸಿಹಿ ತಿಂಡಿ ಹಾಗೂ ವಿಭೂತಿ ರುದ್ರಾಕ್ಷಿ ಅಂಗಡಿ ಮುಂಗಟ್ಟುಗಳು ಜಾತ್ರೆಯಲ್ಲಿ ಜನರ ಗಮನ ಸೆಳೆದವು. ಈ ಬಾರಿ ಒಂದು ಸಾವಿರದ ಆರುನೂರಕ್ಕೂ ಚಕ್ಕಡಿ ಗಾಡಿ ಬಂದಿದ್ದು ವಿಶೇಷ. ಚಕ್ಕಡಿಯ ಮೂಲಕ ಜಾತ್ರೆಗೆ ಬಂದು ಇಲ್ಲಿ ಒಂದು ವಾರಗಳ ಕಾಲ ಉಳಿದು ಜಾತ್ರೆ ಮಾಡುವುದು ಉತ್ತರ ಕರ್ನಾಟಕ ಭಾಗದ ಜನರ ರೂಢಿಯಾಗಿದೆ. ಜಾತ್ರೆಯಲ್ಲಿ ನೀರಿನ ವ್ಯವಸ್ಥೆಯನ್ನ ಉಳವಿ ಗ್ರಾಮ ಪಂಚಾಯತ್ ವತಿಯಿಂದ ಮಾಡಲಾಗಿತ್ತು. ಲಕ್ಷಾಂತರ ಜನರಿಗೆ ಬಸವಣ್ಣನ ಭಕ್ತರ ವತಿಯಿಂದ ಅಲ್ಲಲ್ಲಿ ಐವತ್ತು ಹೆಚ್ಚು ದಾಸೋಹಗಳು ನಿರ್ಮಾಣ ಮಾಡಲಾಗಿತ್ತು. ಉಳವಿ ದೇವಸ್ಥಾನದ ವತಿಯಿಂದ ಹಗಲು ರಾತ್ರಿ ಎನ್ನದೇ ಭಕ್ತರಿಗೆ ದಾಸೋಹದ ವ್ಯವಸ್ಥೆ ಮಾಡಲಾಗಿತ್ತು. ಗುಂದ ಅರಣ್ಯ ಇಲಾಖೆ ವತಿಯಿಂದ ಕಡಿಮೆ ದರದಲ್ಲಿ ರೈತರಿಗೆ ಉಪಯೋಗವಾಗುವ ಬೆತ್ತ ಮಾರಾಟ ನಡೆಯಿತು. ಜಾತ್ರೆಯಲ್ಲಿ ಬಿದಿರಿನ ಬುಟ್ಟಿ ಮಾರಾಟ ಜೋರಾಗಿತ್ತು. ಜಾತ್ರೆಯಲ್ಲಿ ಕೆಲಕಾಲ ಸಾರಿಗೆ ಬಸ್ಸುಗಳಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಯಿತು. ಎರಡು ಸಾರಿಗೆ ಬಸ್ಸುಗಳ ನಡುವೆ ಇಳಿಜಾರಿನಲ್ಲಿ ತಿಕ್ಕಾಟವಾಯಿತು. ದಾಂಡೇಲಿ ಡಿವೈಎಸ್ಪಿ ಶಿವಾನಂದ ಜೋಯಿಡಾ, ಸಿಪಿಐ ಚಂದ್ರಶೇಖರ್ ಹರಿಹರ ಮತ್ತು ಜೋಯಿಡಾ ಪಿಎಸ್ಐ ಮಹೇಶ್ ಮಾಳಿ ಮತ್ತು ದಾಂಡೇಲಿ ಗ್ರಾಮೀಣ ಪಿಎಸ್ಐ ಜಗದೀಶ್ ಹಾಗೂ ಹೊರ ಜಿಲ್ಲೆಗಳಿಂದ ಬಂದ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. Canara plus news, Joida.